ರಾಜ್ಯ ರಾಜಧಾನಿಯಲ್ಲಿ ಹಬ್ಬದ ಸಂಭ್ರಮ ಮನೆ ಮಾಡಿದೆ. ಐತಿಹಾಸಿಕ ಪರಂಪರೆ ಸಾರೋ ಶಕ್ತ್ಯೋತ್ಸವದ ಕ್ಷಣಗಣನೆ ಶುರುವಾಗಿದೆ. ಕರಗದ ದರ್ಶನ ಪಡೆದು ಪುನೀತರಾಗಲು ಬೆಂಗಳೂರು ಮಂದಿ ಕಾಯ್ತಿದ್ದಾರೆ.
ಬೆಂಗಳೂರಲ್ಲಿ ಐತಿಹಾಸಿಕ ಶಕ್ತ್ಯೋತ್ಸವ, ರಾತ್ರಿಯೆಲ್ಲ ಕರಗೋತ್ಸವದ ಸಂಭ್ರಮ. ವಿಶ್ವವಿಖ್ಯಾತ bengaluru karaga ಉತ್ಸವ ಚೈತ್ರ ಪೂರ್ಣಿಮೆ ದಿನವಾದ ಇಂದು ಅದ್ದೂರಿಯಾಗಿ ನೆರವೇರುತ್ತಿದೆ. ಶಕ್ತ್ಯೋತ್ಸವಕ್ಕೆ ಉದ್ಯಾನ ನಗರಿ ಸಂಪೂರ್ಣವಾಗಿ ಸಜ್ಜಾಗಿದೆ. ಮಧ್ಯರಾತ್ರಿ ಹನ್ನೆರಡು ಮೂವತ್ತಕ್ಕೆ ಧರ್ಮರಾಯಸ್ವಾಮಿ ದೇವಸ್ಥಾನದಿಂದ ಹೊರಡುವ ಹೂವಿನ ಕರಗವನ್ನ ಹನ್ನೆರಡು ಬಾರಿ ತಿಗಳ ಸಮುದಾಯದ ಅರ್ಚಕ ವಿ ಜ್ಞಾನೇಂದ್ರ ಹೊರಲಿದ್ದಾರೆ. karaga ಸಾಗುವ ಮಾರ್ಗ: ತಿಗಳರಪೇಟೆಯ ಧರ್ಮರಾಯಸ್ವಾಮಿ ದೇವಸ್ಥಾನದಿಂದ ಹೊರಟು ಹಲಸೂರುಪೇಟೆ ಆಂಜನೇಯ ಸ್ವಾಮಿ ದೇವಸ್ಥಾನ, ಕಬ್ಬನ್ಪೇಟೆಯ ಶ್ರೀರಾಮ ಸೇವಾ ಮಂದಿರ, ಹದಿನೈದನೇ ಗಲ್ಲಿ ಹಾಗೂ ಆಂಜನೇಯ ಸ್ವಾಮಿ ದೇವಾಲಯಗಳಲ್ಲಿ ಪೂಜೆ ಸ್ವೀಕರಿಸಲಿದೆ. ಬಳಿಕ ಮಕ್ಕಳ ಬಸವಣ್ಣ ಗುಡಿ, ಗಾಣಿಗರಪೇಟೆ ಚೆನ್ನರಾಯಸ್ವಾಮಿ ದೇವಸ್ಥಾನದಿಂದ ಅವೆನ್ಯೂ ರಸ್ತೆ, ಕೋಟೆ ಆಂಜನೇಯ ಸ್ವಾಮಿ ದೇವಸ್ಥಾನ ರಸ್ತೆ, ರಾಣಾಸಿಂಗ್ ಪೇಟೆ ರಸ್ತೆ, ಮಸ್ತಾನ್ ಸಾಬ್ ದರ್ಗಾ, ಬಳೆಪೇಟೆ, ಅಣ್ಣಮ್ಮ ದೇವಸ್ಥಾನ, ಕಿಲಾರಿ ರಸ್ತೆ, ಮೈಸೂರು ಬ್ಯಾಂಕ್ ಸರ್ಕಲ್, ಕುಂಬಾರಪೇಟೆ, ಕಬ್ಬನ್ಪೇಟೆ ಮಾರ್ಗವಾಗಿ ಪುನಃ ತಿಗಳರಪೇಟೆಗೆ ಬಂದು ಸೇರಲಿದೆ. ಒಂಬತ್ತನೇ ದಿನದ ಪೌರ್ಣಮಿ ಪೂಜೆ ಬಹಳ ವಿಶೇಷವಾಗಿದ್ದು, ನಗರದಲ್ಲಿ karaga ಸಾಗುವ ಮಾರ್ಗಗಳಲ್ಲಿ ವಿಶೇಷ ದೀಪಾಲಂಕಾರ, ಹೂವಿನ ಅಲಂಕಾರ ಮಾಡಲಾಗಿದೆ. ಇನ್ನು ಶಕ್ತ್ಯೋತ್ಸವದಲ್ಲಿ ಯಾವುದೇ ಅಹಿತಕರ ಘಟನೆ ನಡೆಯದಂತೆ ಪೊಲೀಸರು ಬಿಗಿ ಬಂದೋಬಸ್ತ್ ಮಾಡಿದ್ದಾರೆ.
ಇದಾಗಿದ್ದೆ ಪೂಜಾರಿ ಮನೆಗೆ ಹೋಗ್ಬಿಟ್ಟು ಅವ್ರ ತಾಯಿ ಹತ್ರ ಆಶೀರ್ವಾದ ತಗೊಂಡು ಮತ್ತೆ ಅವ್ರು ಬಂದು ನಮ್ಮ ಕಬ್ಬನ್ ಪಾರ್ಕಲ್ಲಿ ಹೋಗಿ ಅಲ್ಲಿ ಪೂಜೆ ಮಾಡಿಸ್ಕೊಂಡು ರಾತ್ರಿ ಹನ್ನೊಂದು ಗಂಟೆಗೆ ದೇವಸ್ಥಾನ ಹತ್ರ ಬರ್ತೀರಿ. ಒಂದೂವರೆ ಅವರ್, ಎರಡು ಅವರ್, ಆದ್ರೆ ಟೈಮಿಂಗ್ಸ್ ಪಕ್ಕಾ ಹೇಳಕ್ಕಾಗಲ್ಲ. ಒಂದು ಒಂದ್ ಗಂಟೆಯಿಂದ ಎರಡು ಗಂಟೆ ದೇವ್ರ ಈಚೆ ಬರುತ್ತೆ.
ಇನ್ನು ಕರಗೋತ್ಸವಕ್ಕೂ ಮುನ್ನ karaga ನಡೆಯುವ ಸ್ಥಳದಲ್ಲಿ ಬೆಂಕಿ ಅನಾಹುತ ಸಂಭವಿಸಿತು. ದ್ರೌಪದಿ ದೇವಿಗೆ ಭಕ್ತರು ಕರ್ಪೂರ ಸೇವೆ ನೀಡುವ ಸಮಯದಲ್ಲಿ ಅಕ್ಕಪಕ್ಕದಲ್ಲಿದ್ದ ವಾಹನಗಳಿಗೆ ಬೆಂಕಿ ಜ್ವಾಲೆ ತಾಗಿ ಐದಾರು ಬೈಕ್ಗಳು ಸುಟ್ಟು ಹೋದವು. ಸದ್ಯ ಹುಣ್ಣಿಮೆ ರಾತ್ರಿಯಲ್ಲಿ ಕರಗೋತ್ಸವ ಕಣ್ತುಂಬಿಕೊಳ್ಳಲು ಬೆಂಗಳೂರಿನ ಮಂದಿ ಕಾತರದಿಂದ ಕಾಯುತ್ತಿದ್ದಾರೆ. ಇನ್ನು ಕೆಲವೇ ಗಂಟೆಗಳಲ್ಲಿ ಐತಿಹಾಸಿಕ ಬೆಂಗಳೂರು ಶಕ್ತ್ಯೋತ್ಸವ ನಡೆಯಲಿದೆ. ಕ್ಯಾಮರಾಮನ್ ಶಿವಶಂಕರ್ ಜೊತೆ Gangadhar Vagata, crime bureau, news eighteen.